Hello guys, ഇപ്പൊ ഞങ്ങ ഇവന്നെ ഇപ്പൊ പിന്നെ ഞാൻ ഇവന്നെ ഗായ്സ്, പിന്നെ പോന്നേ ഗായ്സ്, പിന്നെ ഞങ്ങ പോയിന്നെ.
ಚೇರ್ ಇಷ್ಟ like?
Like.
Hi friends, welcome to unboxing Kannada. ನಾನಿವತ್ತು ಬಂದಿರುವಂಥ ಒಂದು ಸ್ಟೂಲ್ ಜೊತೆ ಆಯ್ತಾ. ಈ ಸ್ಟೂಲ್ ಅಂತ ಹೇಳ್ಬೇಕಂದ್ರೆ ನಮಗೆ ನಾರ್ಮಲ್ ಆಗಿ ಅಂಗಡಿಗಳಲ್ಲೆಲ್ಲ ಬೇರೆ ಬೇರೆ ಸ್ಟೂಲ್ ಸಿಗುತ್ತೆ. ಆದರೆ ಇದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರುವಂಥದ್ದು, ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿರುವಂಥದ್ದು. ಇದಂದ್ರೆ ನಾನು ಜಸ್ಟ್ ಓಪನ್ ಮಾಡಿದ್ದೀನಿ, ಫಿಕ್ಸ್ ಮಾಡಿಲ್ಲ ಆಯ್ತಾ. ಇದು IKEA ಬ್ರ್ಯಾಂಡ್ನವ್ರದ್ದೊಂದು ಸ್ಟೂಲ್ ಇದು. ಇದರಲ್ಲಿ ಏನೆಲ್ಲ ಇದೆ ಅಂತ ಜಸ್ಟ್ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ, ಫಸ್ಟ್ ಒಂದು ಮ್ಯಾನುವಲ್ ಸಿಗ್ತಾ ಆಯ್ತಾ. ಇದರಲ್ಲಿ IKEA ಬ್ರ್ಯಾಂಡ್ನವ್ರದ್ದೊಂದು ಮ್ಯಾನುವಲ್ ಇದೆ. ಯಾಕಾಗಿ ಈ ಸ್ಟೂಲನ್ನು ಪರ್ಚೇಸ್ ಮಾಡಿರೋದು ಅಂತ ಹೇಳಿದ್ರೆ, ಇದು ನನ್ನ ಅಣ್ಣನ ಮಗನಿಗೆ ಬೇಕಾಗಿ. ಅವನು ಈ ಒಂದು ನನ್ನ ತಂಗಿಯ ಮನೆಯಲ್ಲಿ ಇಂಥ ಒಂದು ಸ್ಟೂಲ್ ಸೆಟ್ ಇತ್ತು, ಅದನ್ನು ನೋಡ್ಕೊಂಡು, ಅಂದ್ರೆ ಅದು ಗಲ್ಫಿಂದ ತಂದಿರುವಂಥ ಸ್ಟೂಲ್, ಅದು IKEAದವರದೇ ಬ್ರ್ಯಾಂಡ್ ಅದು. ಈ ಟೈಪ್ ಇದ್ದ ಡಿಸೈನ್ ಅನ್ನು ನಾವು ಹುಡುಕಿ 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 ಮತ್ತೆ ಆನ್ಲೈನ್ ಅಲ್ಲಿ ಸೆಟ್, ಅಂದ್ರೆ ಇವನು ಆ ಒಂದು ಸ್ಟೂಲ್ ನೋಡ್ಕೊಂಡು ಬ್ಲೂ, ಅದು ಬ್ಲೂ ಸ್ಟೂಲೇ ಆಗ್ಬೇಕು ಅಂತ ಹೇಳುವಂತ ಒಂದು ಉದ್ದೇಶದಿಂದ ತುಂಬಾ ಅಂದ್ರೆ ತುಂಬಾ ಹಠ ಹಿಡಿತಾ ಇದ್ದ. ಕೊನೆಗೂ ನಾವು ಆನ್ಲೈನ್ ಅಲ್ಲಿ ಇದನ್ನ ಹುಡುಕಿದ ಮೇಲೆ ನಮ್ಗೆ ಬೇರೆ ಯಾವ್ದೊಂದು ಬ್ರ್ಯಾಂಡ್ ಇದು ಸಿಕ್ಕಿತ್ತು. ಆದ್ರೆ 1100 ರೂಪಾಯಿ ಇತ್ತು. ಜಸ್ಟ್ ಒಂದು ಸಣ್ಣ ಸ್ಟೂಲ್, ಆದ್ರೆ 1100 ರೂಪಾಯಿ. ಹೇಗೂ 1100 ರೂಪಾಯಿ ಕೊಡ್ಬೇಕು, ಅದಕ್ಕಿಂತ 100 ರೂಪಾಯಿ ಜಾಸ್ತಿ ಕೊಟ್ರೆ ಇದು ಸಿಗುತ್ತೆ ಅಂತ ಹೇಳ್ಕೊಂಡು ಹಾಗೆ 1200 ರೂಪಾಯಿಗೆ ಈ ಒಂದು ಸ್ಟೂಲನ್ನು ನಾವು ಪರ್ಚೇಸ್ ಮಾಡಿರುವಂತದ್ದು. ಸೆಟ್ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನ ನಿಮಗೆ ಇದರಲ್ಲಿ ತೋರಿಸ್ತಾ ಹೋಗ್ತೀನಿ ಆಯ್ತಾ. ಫ್ಲಿಪ್ಕಾರ್ಟ್ನವ್ರದ್ದು ಒಂದು ಫುಲ್ ಪ್ಯಾಕಿಂಗ್ ಎಲ್ಲ ಕರೆಕ್ಟಾಗಿ ಮಾಡಿ ಕಳಿಸಿದ್ದಾರೆ ಅದನ್ನ. ಇದು ನೋಡಿ, 4 ಕಾಲು ಕೊಟ್ಟಿದ್ದಾರೆ ಇದರಲ್ಲಿ. ಈ ಕ್ವಾಲಿಟಿ ಅಂತೂ ಒಳ್ಳೆ ಚೆನ್ನಾಗಿದೆ ಆಯ್ತಾ. ಇದು ಅಂದ್ರೆ ಹೆವಿ ಕ್ವಾಲಿಟಿ ಕೊಟ್ಟಿದ್ದಾರೆ. IKEAದವರ ಬ್ರ್ಯಾಂಡ್ ಆದ ಕಾರಣ ಅಷ್ಟೇನು ಕ್ವಾಲಿಟಿಯಲ್ಲಿ ಏನು ಕಾಂಪ್ರಮೈಸ್ ಮಾಡಿಲ್ಲ ಅವರು, ಚೆನ್ನಾಗೇ ಕೊಟ್ಟಿದ್ದಾರೆ. ಆದ್ರೆ ಈ ಸಣ್ಣ ಸ್ಟೂಲ್ಗೆ 1200 ರೂಪಾಯಿ ಅಂತ ಹೇಳ್ಬೇಕಂದ್ರೆ ತುಂಬಾ ಕಾಸ್ಟ್ಲಿ ಅಂತ ಅನಿಸ್ತು. ಆದ್ರೆ ಮತ್ತೆ ಬ್ರ್ಯಾಂಡ್ ಇರೋ ಕಾರಣ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬೋದು ಅಷ್ಟೇ. ಆದ್ರೆ ನಾನು ಇದನ್ನ ಜಸ್ಟ್ ಸೆಟ್ ಮಾಡ್ತಾ ಹೋಗ್ತೀನಿ, ಅದು ಯಾವ ರೀತಿ ಬರುತ್ತೆ ಅಂತ ನೋಡೋಣ. ಎಲ್ಲ ಲಾಕ್ ಸಿಸ್ಟಮ್ ಅಲ್ಲಿ ಕೊಟ್ಟಿರುವಂತದ್ದು ಆಯ್ತಾ ಇದು. ಜಸ್ಟ್ ಹೀಗೆ ಪ್ರೆಸ್ ಮಾಡೋದಾಯ್ತಾ, ಇದು ಲಾಕ್ ಆಗುತ್ತೆ ಅದು ಪ್ರೆಸ್ ಮಾಡಿದ್ರೆ.
ನೋಡಿ, ಸ್ಟೂಲ್ ಸೆಟ್ ಆಯಿತು. ಸ್ಟೂಲ್ ರೆಡಿ ಆಯಿತು. ಇದರಲ್ಲಿ ಗಾತ್ರ ನೋಡಿದ್ರೆ 1200 ರೂಪಾಯಿ ಅಂತ ಹೇಳುವಾಗ ಎಷ್ಟೊಂದು ಕಾಸ್ಟ್ಲಿ ಅಂತ ಅನಿಸ್ತಾ ಇದೆಯಲ್ಲ, ಬಟ್ ಕ್ವಾಲಿಟಿ ಇದೆ ಆಯ್ತು ಇದು. ಅದರ ಫೈಬರ್ ಅಂತೂ ಒಳ್ಳೆ ಕ್ವಾಲಿಟಿಯಲ್ಲೇ ಕೊಟ್ಟಿದ್ದಾರೆ. ಆದರೆ ನಮಗೆ ಗಾತ್ರ ನೋಡ್ಬೇಕಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಅಂತ ಅನಿಸ್ತಾ ಇದೆ. ಮತ್ತೆ IKEA ಅಂತ ಹೇಳ್ಬೇಕಂದ್ರೆ ಆ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಇರುತ್ತಲ್ಲ, ಆ ಬ್ರ್ಯಾಂಡಿಗೆ ಇರುವಂಥ ವ್ಯಾಲ್ಯೂ ಐತೆ ಇದು. ಒಟ್ಟಿನಲ್ಲಿ ಪರವಾಗಿಲ್ಲ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ನಾವೆಲ್ಲ ಸಣ್ಣದಿರ್ಬೇಕಂದ್ರೆ ಇಷ್ಟು ಕಾಸ್ಟ್ಲಿ ಬಿಡಿ, ಮನೇಲಿ ಇರುವಂಥ ಚೇರನ್ನು ಯೂಸ್ ಮಾಡ್ತಾ ಇದ್ವಿ. ಆದರೆ ಈಗ ಇರುವಂಥ ಮಕ್ಕಳಂತೂ ಚೇರ್ ಅವರು ಹೇಳಿದ್ದೇ ಆಗಬೇಕು. ಚೇರ್ ಅಂತಲ್ಲ, ಏನೇ ಐಟಮ್ ಕೂಡ ಅವರಿಗೆ ಬೇಕಾಗಿರೋದನ್ನೇ ತರಿಸ್ಕೊಡ್ಬೇಕಾಗತ್ತೆ, ಇಲ್ಲಾಂದ್ರೆ ಹಠ ಹಿಡಿಯುವಂಥದ್ದು ಅದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಅಲ್ಲ. ನೀವೇನಾದರೂ ಈ ಥರ ಏನಾದರೂ ಐಟಮ್ ತರಿಸಿದ್ರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.